ಕನ್ನಡ ಚಿತ್ರರಂಗದಲ್ಲಿ ಇಂದು ಕಿಚ್ಚ ಸುದೀಪ್ ಅಂದರೆ ಒಂದು ಬ್ರ್ಯಾಂಡ್. ಆದರೆ ಈ ಮಟ್ಟಕ್ಕೆ ಬಂದವರ ಹಾದಿ ಸುಲಭವಾಗಿರಲಿಲ್ಲ. ಚಿತ್ರರಂಗ ಪ್ರವೇಶಿಸಲು ಅವರು ಮಾಡಿದ ಹೋರಾಟವೇ ಪ್ರೇರಣಾದಾಯಕವಾಗಿದೆ. ಮೊದಲೆರಡು ಸಿನಿಮಾಗಳಲ್ಲಿ ನಟಿಸಿ ವಿಫಲರಾದರು. ಮೊದಲ ಬಾರಿಗೆ ನಾಯಕನಾಗಿ ನಟಿಸಿದ ಸ್ಪರ್ಶ ಚಿತ್ರದಲ್ಲಿ ಅವರ ಪ್ರತಿಭೆ ಕಾಣಿಸಿಕೊಂಡರೂ ಅವರಿಗೆ ಬೇಕಿದ್ದಷ್ಟು ಹೆಸರು ಬರಲಿಲ್ಲ. ಆದರೆ 2001ರಲ್ಲಿ ಬಿಡುಗಡೆಯಾದ ಒಂದು ಸಿನಿಮಾ ಅವರ ಬದುಕನ್ನೇ ಬದಲಿಸಿಬಿಟ್ಟಿತು. ಆ ಸಿನಿಮಾ ಯಾವುದೆಂದರೆ ಅದು ಹುಚ್ಚ. ಈ ಬಗ್ಗೆ ಮಾಹಿತಿ ತಿಳಿಯುವ ಮುನ್ನ ನಮ್ಮ ಮಾಯಾವಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೂ ಸುದೀಪ್ ಅವರ ಯಾವ ಸಿನಿಮಾ ನಿಮಗೆ ಫೇವರೇಟ್ ಎಂದು ಕಮೆಂಟಲ್ಲಿ ತಿಳಿಸಿ. ಹುಚ್ಚ ಚಿತ್ರದ ಹಿಂದೆ ಇರುವ ಕಥೆಯೂ ಅಷ್ಟೇ ವಿಚಿತ್ರವಾಗಿದೆ. ಇದು ಮೂಲತಃ ತಮಿಳು ಸೂಪರ್ ಹಿಟ್ ಸೇತು ಚಿತ್ರದ ರೀಮೇಕ್ ಆಗಿದೆ. ನಿರ್ಮಾಪಕಿ ಶಿಲ್ಪಾ ಶ್ರೀನಿವಾಸ್ ಈ ಚಿತ್ರದ ಹಕ್ಕುಗಳನ್ನು ಖರೀದಿ ಮಾಡಿದ್ದರು. ಆದರೆ ಕೆಲವು ದುರದೃಷ್ಟಕರ ಕಾರಣಗಳಿಂದ ಈ ಹಕ್ಕುಗಳನ್ನು ರೆಹಮಾನ್ ಅವರಿಗೆ ಮಾರಾಟ ಮಾಡುತ್ತಾರೆ. ನಂತರ ರೆಹಮಾನ್ ಈ ಪಾತ್ರಕ್ಕೆ ಅನೇಕ ಕನ್ನಡ ತಾರೆಯರನ್ನ ಸಂಪರ್ಕಿಸುತ್ತಾರೆ. ಶಿವರಾಜ್ ಕುಮಾರ್, ಉಪೇಂದ್ರ ಮುಂತಾದವರಿಗೆ ಈ ಪಾತ್ರವನ್ನ ಆಫರ್ ಮಾಡಲಾಗಿತ್ತು. ಆದರೆ ಕಥೆಯ ಎರಡನೇ ಭಾಗದಲ್ಲಿ ನಾಯಕನಿಗೆ ಬರುವ ದುರಂತ ಸ್ವಭಾವದ ಕಾರಣದಿಂದಾಗಿ ಎಲ್ಲರೂ ನಿರಾಕರಿಸುತ್ತಾರೆ. ಆದರೆ ಈ ಎಲ್ಲ ನಿರಾಕರಣೆಗಳು ಕಿಚ್ಚ ಸುದೀಪ್ಗಾಗಿ ಆಶೀರ್ವಾದವಾಗಿ ಬಿಟ್ಟವು. ನಿರ್ದೇಶಕ ಓಂ ಪ್ರಕಾಶ್ ಹುಚ್ಚ ಸಿನಿಮಾವನ್ನ ಎತ್ತಿಕೊಂಡು ಜುಲೈ 6, 2001ರಂದು ಬಿಡುಗಡೆಯಾಗುವಂತೆ ಮಾಡಿದರು. ಸಿನಿಮಾ ಬಿಡುಗಡೆಯಾದ ದಿನವೇ ಕನ್ನಡ ಚಿತ್ರರಂಗದಲ್ಲಿ ಹೊಸ ತಾರೆ ಹುಟ್ಟಿಬಿಟ್ಟ. ಅವರೇ ನಮ್ಮೆಲ್ಲರ ಪ್ರೀತಿಯ ಕಿಚ್ಚ ಸುದೀಪ್. ಈ ಚಿತ್ರದಲ್ಲಿ ಸುದೀಪ್ ಕಾಲೇಜಿನಿಂದ ಬಂದ ಸ್ವಲ್ಪ ರೌಡಿ ಸ್ವಭಾವದ ವಿದ್ಯಾರ್ಥಿ. ಆದರೆ ಅವನ ಹೃದಯದಲ್ಲಿ ಪ್ರೀತಿ ತುಂಬಿರುತ್ತೆ. ಬಡ ದೇವಾಲಯದ ಅರ್ಚಕನ ಮಗಳು ರೇಖಾ ವೇದವ್ಯಾಸ್ ಅವರನ್ನ ಪ್ರೀತಿಸುವ ಕತೆ ಪ್ರಾರಂಭವಾಗುತ್ತದೆ. ಆದರೆ ಈ ಪ್ರೇಮಕಥೆಯ ಅಂತ್ಯ ದುರಂತವಾಗಿತ್ತು. ಹೃದಯ ಕಲಕುವ ಕ್ಲೈಮ್ಯಾಕ್ಸ್ ಪ್ರೇಕ್ಷಕರ ಕಣ್ಣೀರನ್ನೇ ತಂದು ಹಾಕಿತ್ತು. ಸುದೀಪ್ ಅವರ ಅದ್ಭುತ ಅಭಿನಯಕ್ಕೆ ಜನ ಬೆರಗಾದರು. ಪ್ರೇಕ್ಷಕರ ಹೃದಯವನ್ನ ತಟ್ಟಿದ ಅವರ ನಟನೆಗೆ ವಿಮರ್ಶಕರು ಶ್ಲಾಘನೆ ಸಲ್ಲಿಸಿದರು. ಈ ಸಿನಿಮಾ ಮೂಲಕ ಸುದೀಪ್ ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದ ಸ್ಥಾನವನ್ನ ನಿರ್ಮಿಸಿಕೊಂಡರು. ಅಷ್ಟೇ ಅಲ್ಲ, ಈ ಸಿನಿಮಾಗಾಗಿ ಅವರಿಗೆ ಅತ್ಯುತ್ತಮ ನಟ ಪ್ರಶಸ್ತಿ ಕೂಡ ಸಿಕ್ಕಿತು. ಈ ಸಿನಿಮಾ ರಿಲೀಸ್ ಆಗುವ ಮುಂಚೆ ಕೆಲ ಜನರು ಇವರ ಹಳೆಯ ಚಿತ್ರಗಳು ಫ್ಲಾಪ್ ಆಗಿದ್ದರಿಂದ ಈ ಸಿನಿಮಾ ಕೂಡ ಹಾಗೆ ಫ್ಲಾಪ್ ಆಗುತ್ತೆ, 3 ದಿನ ಕೂಡ ಓಡಲ್ಲ ಅಂತ ಹೇಳಿದರು. ಆದರೆ ಈ ಸಿನಿಮಾ ಬರೋಬ್ಬರಿ 175 ದಿನಗಳ ಕಾಲ ಓಡಿ ಯಶಸ್ಸನ್ನ ಕಂಡಿತು. ಸಂಗೀತ ನಿರ್ದೇಶಕ ರಾಜೇಶ್ ರಾಮನಾಥ್ ನೀಡಿದ ಹಾಡುಗಳು ಸಿನಿಮಾವನ್ನ ಇನ್ನಷ್ಟು ಜನಪ್ರಿಯಗೊಳಿಸಿದವು. ಹುಚ್ಚ ಸಿನಿಮಾ ಕನ್ನಡದಲ್ಲಿ ಸೂಪರ್ ಹಿಟ್ ಆಯಿತು. ಆದರೆ ಸುದೀಪ್ ಅವರ ವೃತ್ತಿ ಜೀವನದಲ್ಲಿ ಇದು ಒಂದು ಮೈಲುಗಲ್ಲು. ಈ ಸಿನಿಮಾ ಇಲ್ಲದಿದ್ದರೆ ಇಂದಿನ ಕಿಚ್ಚ ಸುದೀಪನ್ನ ನಾವು ಕಾಣುತ್ತಿರಲಿಲ್ಲ ಎನ್ನುವುದು ನಿಜ. 89ನೇ ಫಿಲ್ಮ್ಫೇರ್ ಪ್ರಶಸ್ತಿಗಳು ದಕ್ಷಿಣದಲ್ಲಿ ಹುಚ್ಚ ಅತ್ಯುತ್ತಮ ಚಿತ್ರ, ಅತ್ಯುತ್ತಮ ನಿರ್ದೇಶಕ ಓಂ ಪ್ರಕಾಶ್ ರಾವ್, ಅತ್ಯುತ್ತಮ ನಟಿ ರೇಖಾ ವೇದವ್ಯಾಸ್ ಮತ್ತು ಅತ್ಯುತ್ತಮ ಸಂಗೀತ ನಿರ್ದೇಶಕ ರಾಜೇಶ್ ರಾಮನಾಥ್ ನಾಮನಿರ್ದೇಶನಗಳನ್ನು ಪಡೆದರು ಮತ್ತು ಸುದೀಪ್ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಗೆದ್ದರು. ಹುಚ್ಚ ಕೇವಲ ಸಿನಿಮಾ ಅಲ್ಲ, ಅದು ಸುದೀಪ್ ಅವರ ಬದುಕನ್ನೇ ಬದಲಿಸಿದ ಸಿನಿಮಾವಾಗಿದೆ. ಇಂದು ಅವರು ಭಾರತದಲ್ಲಿ ಪ್ರಸಿದ್ಧ ನಟ, ನಿರ್ದೇಶಕ, ನಿರೂಪಕ ಮತ್ತು ನಿರ್ಮಾಪಕರಾಗಿದ್ದರೆ ಅದರ ಬೆನ್ನ ಹಿಂದೆ ಹುಚ್ಚ ಸಿನಿಮಾದ ದೊಡ್ಡ ಯಶಸ್ಸೇ ಕಾರಣ ಎಂದು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈ ಸಿನಿಮಾದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.